ಒಬ್ಬವ ತಮಟೆ ಬಾರಿಸ್ತಿದ್ದ, ಗೊತ್ತಾಗುತ್ತಲ್ಲ ತಮಟೆ. ದಿವಸ ಊರು ಹೊರಗೊಂದು ಸಣ್ಣ ಗುಡಿ ಇತ್ತು, ಹಾಳು ಬಿದ್ದ ಗುಡಿ. ಆ ಗುಡಿ ಒಳಗ ಸುಮ್ನೆ ತಕದಿಮಿತ ತಕದಿಮಿತ ಅಂತ ತಮಟೆ ಬಾರಿಸ್ತಿದ್ದ ಆತ. ಅಲ್ಲಿ ಕುರಿ ದಂಡುಗಳೆಲ್ಲ ದಿವಸ ಮೇಯಿಸ್ಲಿಕ್ಕೆ ಹೋಗ್ತಿತ್ತು. ಎಲ್ಲ ಕುರಿಗಳು ಆಡುಗಳು ದಿವಸ ಅಲ್ಲಿ ಮೇಯ್ದು ಊಟ ಮಾಡ್ಕೊಂತ ತನ್ನ ದಿನಚರಿಗಳನ್ನ ಸಾಕ್ತಿದ್ವು. ಆ ತಕದಿಮಿತ ಅಂತ ಏನು ತಮಟೆ ಬಾರಿಸ್ತಿದ್ನಲ್ಲ, ಆ ತಮಟೆಗೆ ಒಂದು ಸಣ್ಣ ಕುರಿ ಮರಿ ಗೋಣಲ್ಲ ಅಳ್ಳಾಡಿಸ್ತಿತ್ತು ಹಿಂಗದು ಚಂದ ಒಂದೇ. ಅಲ್ಲಿ ನೂರಾರು ಕುರಿ ದಂಡುಗಳಿದ್ವು, ಆದ್ರೆ ಯಾವ ಕುರಿ ಸಹಿತ ತಲೆಯನ್ನ ಅಲ್ಲಾಡಿಸ್ತಿರ್ಲಿಲ್ಲ. ಏಕಮಾತ್ರ ಒಂದ ಕುರಿ ಆ ಯಾವಾಗ ಅವ ಬಾರಿಸ್ತಿದ್ನಲ್ಲ, ಆ ಬಾರಿಸಿದ ನಾದಕ್ಕ ಅದು ಚಂದ ಗೋಣನ್ನ ಅಲ್ಲಾಡಿಸ್ತಿತ್ತು. ಕುರಿ ಕಾಯೋನಿಗೆ ಆಶ್ಚರ್ಯ ಆಯ್ತು, ಏನಿದು, ಎಲ್ಲ ಕುರಿಗಳದಾವಿಲ್ಲಿ, ಯಾವ ಕುರಿಗಳು ಸಹಿತ ತಲೆ ಅಲ್ಲಾಡಿಸೋದಿಲ್ಲ, ಇದೊಂದು ಸಣ್ಣ ಕುರಿ ಮರಿ ಯಾಕೆ ತಲೆ ಅಲ್ಲಾಡಿಸ್ತದ ಅಂತ ಆ ತಮಟೆ ಬಾರಿಸೋನಿಗೂ ಆಶ್ಚರ್ಯ ಆಯ್ತು, ಕುರಿ ಕಾಯೋನಿಗೂ ಆಶ್ಚರ್ಯ ಆಯ್ತು. ಎಲ್ಲ ಹೋಗಿ ಏನ್ ಮಾಡ್ತಾರ, ಆ ಸಣ್ಣ ಕುರಿ ಮರಿಗೆ ಕೇಳಿದ್ರು, ಯಾಕೆ ನೀ ತಕದಿಮಿತ ಬಾರಿಸ್ದಾಗ ನೀ ಒಬ್ಬ ಗೋಣ್ ಅಲ್ಲಾಡಿಸ್ತಿ, ನಿನ್ ಸಹಪಾಠಿಗಳಲ್ಲಿ ನೂರಾರು ಜನ ಕುರಿ ಅದಾವ, ಅವು ಯಾಕೆ ಗೋಣ್ ಅಲ್ಲಾಡಿಸೋದಿಲ್ಲ ಅಂದಾಗ ಆ ಸಣ್ಣ ಕುರಿ ಮರಿ ಒಂದು ಕಿಮ್ಮತ್ತಿನ ಮಾತು ಹೇಳ್ತು, ಯಪ್ಪ ನೀವೇನ್ ತಮಟೆ ಮಾಡಿರಲ್ಲ ಅದು ನಮ್ಮವ್ವನ ಚರ್ಮದಿಂದ ಮಾಡೈತಿ, ನೀವದನ್ನೆಲ್ಲಾ ಬಾರಿಸ್ದಾಗ ನಮ್ಮವ್ ನನಗ ಕರದಂಗ ಆಗ್ತದ, ನಮ್ಮವ್ ನನಗ ಬಾ ಅಂತ ಅಂದಂಗ ಆಗ್ತದ, ಅದಕ್ಕ ನಾ ತಲೆ ಅಲ್ಲಾಡಿಸ್ತೀನಿ ಅಂತ ಕುರಿ ಮರಿ ಒಂದು ಕಿಮ್ಮತ್ತಿನ ಮಾತು ಹೇಳ್ತು. ಯಾವಾಗ ಆ ತಮಟೆ ತಕದಿಮಿತ ಅಂತ ಬಾರಿಸಿದಾಗ ಕುರಿ ಮರಿಗೆ ತಾಯಿ ನೆನಪಾಗ್ತದೋ, ಇವತ್ತು ವೇದಿಕೆ ಮೇಲೆ ಯಾರ್ಯಾರು ತಕದಿಮಿತ ಅಂತ ತಬಲಾ ಬಾರಿಸಿದ್ರು, ಸರಿಗಮಪ್ಪ ಅಂತ ಹಾರ್ಮೋನಿಯಂ ಬಾರಿಸಿದ್ರು, ಆ ವಾದಗಳು ಬಂದಾಗ್ಲೆಲ್ಲ ನಮ್ಗೆ ನೆನಪಾಗಿದ್ದ ವ್ಯಕ್ತಿನೇ ಹನುಮಂತ ಕಾರಟಗಿ ಅನ್ನೋದನ್ನ ನಾವು ತಲೆಗಿಟ್ಕೋಬೇಕು. ಸರಿಗಮ ಪದ ನಿಸ ಬಾರಿಸ್ದಾಗ್ಲೆಲ್ಲ ಆತನ ಹೆಸರು ಕೇಳ್ತಿತ್ತು, ತಕದಿಮಿತ ಅಂತ ಬಾರಿಸ್ದಾಗ್ಲೆಲ್ಲ ಆತನ ಹೆಸರು ಕೇಳ್ತಿತ್ತು. ಎಂತಹ ಸಾಧಕ, ನಮಗೆಲ್ಲ ಆಶ್ಚರ್ಯ ಆಗ್ಲಿ. ನನಗ ವೇದಿಕೆ ಮ್ಯಾಗ ಕುಂತಾಗ ಒಂದು ಥಾಟ್ ನೆನಪು ಬಂತು, ಗುರು ಇರ್ಬೇಕು, ಗುರು ಪುಟ್ಟರಾಜ ಅಜ್ಜರಂಗ ಗುರು ಇರ್ಬೇಕು, ಶಿಷ್ಯ ಇರ್ಬೇಕು, ಶಿಷ್ಯ ಹನುಮಂತ ಕಾರಟಿಗೆ ಹಂಗ ಶಿಷ್ಯ ಇರ್ಬೇಕು. ಈ ಗುರು ಶಿಷ್ಯ ಸಂಬಂಧ ಇದ್ದಾಗ ಬೆಂಗಳೂರಲ್ಲ ದಿಲ್ಲಿ ಒಳಗೂ ಸಹಿತ ದೊಡ್ಡ ಕಾರ್ಯಕ್ರಮಗಳಕ್ಕೆ ಸಾಧ್ಯ ಇದೆ. ಎಂತಹ ಮನುಷ್ಯ, ಎಂತಹ ಸಾಧಕ. ನಮ್ಗೆಲ್ಲ ಅನಿಸ್ತದಲ್ಲ ಹ್ಯಾಂಗ್ ಬದುಕಬೇಕು ನಾವು, ನಮಗೆಲ್ಲ ಅನಿಸ್ತದೆ ನಾನ್ ಹ್ಯಾಂಗ್ ಬದುಕ್ಬೇಕು ಅಂದ್ರೆ ಸಾಕು, ಒಂದ್ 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 ಒಂದು ಮೂರಂತಸ್ ಮಾರಿದ್ರ ಸಾಕು ಸಾಕು, ಊರೊಳಗ್ ನಾನು ಎ ಸಿ ಕಾರ್ ಒಳಗ್ ಓಡಾಡ್ಕೊಂಡ್ ನನ್ ಜೀವನ ನಾನ್ ಮಾಡ್ತೀನಿ ಅಂತ ಹಿಂಗ್ ಬದುಕೋರು ಅದಾರ. ಇನ್ನೊಬ್ಬರ ಮನಿ ಮ್ಯಾಗ ಅದು ಮಂದಿ ಬ್ಯಾರೆ, ನಿಮ್ಗ್ ಗೊತ್ತಾಗತ್ತೆ ಎಲ್ಲ ಉತ್ತರ ಕರ್ನಾಟಕದವ್ರ ಇದ್ದೀರಿ ನೀವು. ಇನ್ನೊಬ್ಬರ ಮನಿ ಮ್ಯಾಗ ಇದು ಲಿಂಬೆಹಣ್ಣು ಒಗದು ಬದುಕು ಮಂದಿನೂ ಬ್ಯಾರೆ ಅದ. ಇನ್ನೊಬ್ಬರ ಮನಿ ಯಾವರ ಚಲೋ ಕಾರ್ ತಂದಿದ್ದಂದ್ರ ಅವ್ನ ಕಾರ್ ಪಂಚರ್ ಮಾಡಿ ಬದುಕು ಮಂದಿನೂ ಅದ. ಯಾವರ ಚಲೋ ಮಾತಾಡಕತ್ತಾನಂದ್ರ ಹೆಂಗಾರ ಮಾಡಿ ಲೈನ್ ಕಟ್ ಮಾಡೋಣ ಬಾ ಅನ್ನೋ ಮಂದಿ ಅದ. ಆ ಬದುಕು ಸುಂದರ ಬದುಕಲ್ಲ. ಎಂತಹ ಬದುಕು ಬದುಕಬೇಕು ಅಂದ್ರ ಅವ್ರು ಬದುಕೊಳ್ಳೋರು ಅದಾರ, ಆದ್ರ ತಮ್ಮ ಜೀವನವನ್ನೇ ಬಂಗಾರ ಹಂಗ ಮಾಡಿ ಬದುಕದವ್ರು ಯಾರಾದ್ರೂ ಕಲಾವಿದ ಇದ್ದ ಅಂದ್ರೆ ಅವ ಹನುಮಂತ ಕಾರಟಗಿ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೋಬೇಕಾಗ್ತದ. ಬಹಳ ಅದ್ಭುತವಾದಂತಹ ಸಾಧಕ. ಜೀವನದೊಳಗ ಆತ ನಂದ್ ಅಂದಿಲ್ಲ, ನಾವೆಲ್ಲ ನಂದಂದಿವಿ, ಸಣ್ಣವರಾಗಿವಿ. ಜೀವನದೊಳಗ ಆತ ನಂದ್ ಏನೂ ಇಲ್ಲ, ಎಲ್ಲ ಇವತ್ತೇನಿದೆ ಅದೆಲ್ಲವೂ ಸಹಿತ ಪುಟ್ಟರಾಜಜ್ಜ ಕೊಟ್ಟ ಭಿಕ್ಷೆ ಅಂತವ ಬದುಕಿದ್ನಲ್ಲ, ಇವತ್ತವ ದೊಡ್ಡ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಇದೆ. ಯಾರು ಗುರುವಿನನ್ನ ದೊಡ್ಡವನನ್ನಾಗಿ ಮಾಡಿದಾರೋ ಅವರು ಹನುಮಂತ ಕಾರಟಗಿ ತರ ದೊಡ್ಡ ಸಾಧಕರಾಗಲಿಕ್ಕೆ ಸಾಧ್ಯ ಇದೆ ಎನ್ನುವಂತ ಮಾತನ್ನ ಹೇಳಿ ನಾನು ಹೋದಲ್ಲೆಲ್ಲ ಹೆಮ್ಮೆಯ ಒಂದು ಮಾತು ಹೇಳ್ತಿರ್ತೀನಿ. ಈ ಜಗತ್ತಿನೊಳಗ ಒಂದು ನೆನಪಿಟ್ಕೊಡ್ರಿ, ಯಾವ ಮಠ ಮಾನ್ಯಗಳು ಸಹಿತ ಮಾಡದೇ ಇರುವ ಕೆಲಸವನ್ನ, ಯಾವ ಕಾವಿ ತೊಟ್ಟ ಸ್ವಾಮಿಯು ಕೂಡ ಮಾಡದೇ ಇರೋ ಕೆಲಸನ್ನ ಒಬ್ಬ ಸುಮ್ನೆ ಅಂಧ ಅಂಧಕಾರನಾಗಿ ತನ್ನ ಮಠವನ್ನ ಆಶ್ರಮವನ್ನಾಗಿ ಪರಿವರ್ತಿಸಿಕೊಂಡು ನಿಜವಾದ ಮಠಗಳು ಏನ್ ಕೆಲಸ ಮಾಡಬೇಕು ಅಂತ ತೋರಿಸಿಕೊಟ್ಟಿರುವ ಯಾವ್ದಾದ್ರು ಮಠ ಇದ್ರ ಅದು ವೀರೇಶ್ವರ ಪುಣ್ಯಾಶ್ರಮ ಅಂತ ನಾವೆಲ್ಲ ಹೇಳ್ಕೋಬೇಕು. ಈಗಿನ ಕಾಲದ ಮಠಗಳ ಕೆಲಸಗಳು ಏನಾಗಿವೆ ಅಂದ್ರೆ ಧರ್ಮದ ಜಗಳಗಳಾಗ್ಲಿ, ಜಾತಿ ಜಗಳಗಳಾಗ್ಲಿ, ಸಮಾಜದೊಳಗ ನಿಜವಾದ ಮಠದ ಕೆಲಸ ಏನು ಅಂದ್ರೆ ಎಷ್ಟು ಅದ್ಭುತ ಅಂದ್ರೆ ಯಾರಿಗ್ ಕಣ್ಣಿಲ್ಲಲ್ಲ ಅವರನ್ನ ಸಾಕುವಂತ ಕೆಲಸವೇ ನಿಜವಾದ ಮಠದ ಕೆಲಸ. ಯಾರು ಅಂಧ ಅನಾಥ ಬಡ ಮಕ್ಕಳದಾರಲ್ಲ ಅವರೆಲ್ಲ ನನ್ನ ಮಕ್ಕಳು ಅಂತ ಯಾವ ಅಪ್ಪಿಕೊಳ್ತಾನಲ್ಲ ಸ್ವಾಮಿ, ಅವನೇ ನಿಜವಾದ ಸ್ವಾಮಿ. ಅಂತ ಸ್ವಾಮಿತ್ವನ ನೋಡಿದ್ವಿ ಅಂದ್ರೆ ಅದು ಪುಟ್ಟರಾಜ ಅಜ್ಜರ್ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದ. ನನಗೊಂದ್ ಪ್ರಸಂಗ ನೆನಪಾಗ್ತೈತಿ. ಒಂದು ದಿನ ಗದಗಿನೊಳಗ ಯಪ್ಪ ನಿಮಗ ಒಂದು ತುತ್ತ ಅನ್ನ ಸಹಿತ ನಿಮಗಿಲ್ಲ, ಅಂತ ಸಮಯದೊಳಗ ನೀವು ಆಶ್ರಮ ನಡೆಸ್ಬೇಕು ಅನ್ನಕತ್ತಿರಲ್ಲ, ಹೆಂಗ ಸಾಧ್ಯ ಆಗ್ತೈತಿ ಅಂತ ಊರಿನ ಜನ ಎಲ್ಲ ಪಂಚಾಕ್ಷರಿ ಗವಾಯಿಗಳಿಗೆ ಪ್ರಶ್ನೆ ಮಾಡ್ತಾರ. ನಿಮ್ಗ ಒಂದ್ ತುತ್ತ ಊಟ ಮಾಡಕ ಗತಿ ಇಲ್ಲ, ಅಂತದ್ರಾಗ ಆಶ್ರಮ ನಡೆಸ್ಬೇಕು, ಹೋಗಿ ಹೋಗಿ ಜೋಳಿಗೆ ಹಂಗ ಸಾವಿರಾರು ಬಡ ಮಕ್ಕಳನ್ನ ಕರ್ಕೊಂಬಂದು ನೀವು ಗದಗ್ನ್ಯಾಗ ಇಟ್ಕೊಂಡಿರಿ, ಹೆಂಗ ನೀವು ನಡೆಸ್ಲಿಕ್ಕೆ ಸಾಧ್ಯ ಐತಿ ಅಂತ ಊರಿನ ಜನ ಎಲ್ಲ ಪ್ರಶ್ನೆ ಮಾಡಿದಾಗ ಒಬ್ಬ ಸ್ವಾಮಿ ಒಂದು ಅದ್ಭುತವಾದ ಮಾತಾಡ್ತಾನ. ಅದು ಸ್ವಾಮಿತ್ವ ಅಂದ್ರೆ ಪಂಚಾಕ್ಷರಿ ಅಜ್ಜರ್ ಹೇಳ್ತಾರ, ನನ್ನ ಮಠದೊಳಗೆ ಏನ್ ಹಾರ್ಮೋನಿಯಂ ಅದಾವಲ್ಲ, ನನ್ನ ಮಠದೊಳಗೆ ಏನ ತಬಲ ಅದಾವಲ್ಲ, ನನ್ನ ಮಠದೊಳಗೆ ಏನ ತಂದೂರಿ ಏನು ತಂಬೂರಿ ಏನ್ ಅದಾವಲ್ಲ, ಅವನ್ನ ಎಲ್ಲಾ ನೀವು ಮಾರಿ ಅವು ಬಂದಿರೋ ಹಣದಿಂದ ನನ್ನ ಮಕ್ಕಳಿಗೆ ಊಟ ಹಾಕ್ರಿ ಅಂತ ಪಂಚಾಕ್ಷರಿ ಅಜ್ಜರಿ ಮಾತನ್ನ ಹೇಳ್ತಾರ. ಅವು ಏನೇನದ ಇವನ್ನೆಲ್ಲ ಓದಿ ನೀವು ಮಾರ್ರಿ, ಅದ್ರೊಳಗೆ ಎಷ್ಟು ರೊಕ್ಕ ಬರ್ತೈತಿ, ಆ ರೊಕ್ಕದಿಂದ ನನ್ನ ಕಣ್ಣಿಲ್ಲಾರ್ದ ಮಕ್ಕಳನ್ನ ನಾನು ಸಾಕ್ತೀನಿ ಅಂತ ಹೇಳ್ತಾರಲ್ಲ. ಇವತ್ತು ಆದರ್ಶವಾದ ಸ್ವಾಮಿ ನಾವ್ ಎಲ್ಲೆಲ್ಲೂ ಹುಡುಕಬೇಕಾಗಿಲ್ಲ. ನಮ್ ಭಾಗದೊಳಗ ಆದರ್ಶ ಸ್ವಾಮಿ ಯಾರಾದ್ರೂ ಬದುಕಿದ್ರು ಅಂದ್ರ ಹೆಮ್ಮೆಯಿಂದ ಎಲ್ಲಿ ಹೋದ್ರು ಹೇಳ್ಕೊಳ್ಳೋದೇನು ಅಂತಂದ್ರ ಅದು ಪಂಡಿತ್ ಪುಟ್ಟರಾಜಜ್ಜರು ಮತ್ತು ಪಂಚಾಕ್ಷರಿ ಅಜ್ಜರು. ಅಂತಹ ಗುರುಗಳನ್ನ ಪಡ್ಕೊಂಡು ಈ ಭಾಗದೊಳಗೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಬಹಳ ಅದ್ಭುತವಾದ ಸಾಧಕರಾಗಿ ಇವತ್ತು ನಮ್ಗೆಲ್ಲ ಬಿಟ್ಟು ಹೋಗಿದ್ದಾರೆ. ಅವ್ರು ಬಿಟ್ಟು ಹೋಗ್ಯಾರ ಅಂತ ನಮ್ಗೆ ಅನ್ಸೋದೇ ಇಲ್ಲ, ಹನುಮಂತನ ಬಿಟ್ಟು ಹೋಗ್ಯಾನ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಸಂಗೀತಕ್ಕೆ ಎಷ್ಟು ದೊಡ್ಡ ತಾಕತ್ ಐತಿ ಅಂದ್ರೆ, ಒಬ್ರು ತಾಯಿ ಇಲ್ಲಿ ಒಂದ್ ಅರ್ಧ ಗಂಟೆ ಸಂಗೀತ ಅಭ್ಯಾಸವನ್ನ ಮಾಡಿದ್ರು. They they are been from West Bengal ಅಂತ ಹೇಳಿದ್ರು ನನಗ. ಆ ತಾಯಿಯಲ್ಲಿ ಅಭ್ಯಾಸ ಮಾಡಬೇಕಾದ್ರ ಅವ್ರ ಅವ್ವ ಅದನ್ನ ಚಂದ ವಿಡಿಯೋ ಮಾಡ್ಕೊಳಕತ್ತಿದ್ರು.
ವಿಡಿಯೋ ಮಾಡ್ಕೊಳತ್ನಾಗ ನಾನ್ ನೋಡ್ದೆ ಅದನ್ನ. ವಿಡಿಯೋ ಸುಮ್ನೆ ಮಾಡ್ಕೊಳ್ಳೋದಲ್ದೇನೆ ಆ ತಾಯಿ ಯಾವಾಗ ಯಾವಾಗ ಅದ್ಭುತವಾದ ರಾಗವನ್ನ ಪ್ರದರ್ಶನ ಮಾಡ್ತಾರಲ್ಲ, ಆ ತಾಯಿ ಪ್ರದರ್ಶನ ಮಾಡಿದಾಗ ಅವ್ರ ಅವ್ವನ ಮಾರಿ ಮ್ಯಾಗ ನಗು ಬರ್ತಿತ್ತು. ಒಂದು ಮಾರಿ ಮ್ಯಾಗ ನಗು ತರಿಸುವ ತಾಕತ್ ಯಾವ್ದು ಐತೆ ಅಂದ್ರೆ ಅದು ಸಂಗೀತಕ್ಕೆ ಮಾತ್ರ ಐತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೋಬೇಕು. ಒಬ್ಬ ಕಲ್ಲು ಮನಸ್ಸನ್ನ ಕರಗಿಸುವ ತಾಕತ್ತು, ಒಬ್ಬ ಕಲ್ಲ ಮನುಷ್ಯನನ್ನ ಕರಗಿಸುವ ತಾಕತ್ತು ಇರೋದು ಸಂಗೀತಕ್ಕೆ ಮಾತ್ರ.